Jeevamrutha ಹೆಂಗೆ ನೀರ್ ಜೊತೆ ಹಾಯಿಸ್ಬೇಕು ಅಂತ ನಾನು ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದೀನಿ ಈಗ ನಿಮ್ಗೆ. ರೈತ ಬಾಂಧವರು ಏನಿಲ್ಲ, ನಾವು ಎಲ್ಲ ಯೂರಿಯಾ ಸಿಕ್ಕಿಲ್ಲ, ಡಿ ಎ ಪಿ ಸಿಕ್ಕಿಲ್ಲ ಅಂತ ಚಿಂತೆ ಬಿಟ್ಬಿಡಿ. ಈ jeevamrutha ಮಾಡಿ ನೋಡಿ, ನೀವು ನೀವು ಸಕ್ಸಸ್ ಆಗ್ತೀರಾ. ನಿಮ್ಗೆ ಖರ್ಚುನು ಇನ್ನೂರು ರೂಪಾಯಿ ಬರುತ್ತೆ. ನೀವೊಂದು ಐನೂರು ರೂಪಾಯಿ ಕೊಟ್ಟು ಗೊಬ್ಬರ ಗಿಬ್ಬರ ತರೋದಕ್ಕಿಂತ jeevamrutha ಯಾವ ತರ ಮಾಡ್ಬೇಕು. ಈ jeevamrutha ಈ jeevamrutha ನಾವು ಬಯೋಡೈಜೆಸ್ಟ್ ಅಲ್ಲಿ ಮಾಡಿದ್ವಿ. ಒಂದು ನಮ್ಗೆ ಅದು ಒಂದು ಬ್ಯಾಗ್ ಅಲ್ಲಿ ನಾವು ಮಾಡ್ಕೊಂಡಿದ್ವಿ. ಅದರಿಂದ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಆ ಈ ಜೀವಾಮೃತನ ನೀರ್ ಜೊತೆಗೆ ಹಾಯಿಸ್ತಾ ಇದೀನಿ. ಇದಲ್ದೆ ನಾನು ಮತ್ತೆ ಇದ್ರ ಜೊತೆಗೂ ಸಪ್ರೇಟ್ ಆಗಿ ನಾನು ಏಳು ದಿವಸ ಮಾಡಿ ಬ್ಯಾರಲ್ ಅಲ್ಲಿ ಹಾಕಿ ಇನ್ನೂರು ಲೀಟರ್ ಬ್ಯಾರಲ್ ಅಲ್ಲಿ ಹಾಕಿ ಮಾಡ್ತೀನಿ. ಎರಡೂನು ಇನ್ನೂರ್ ಇನ್ನೂರು ಲೀಟರ್ ಒಂದ್ ಎಕರೆ ಕೊಡ್ತೀನಿ. ಇದು ಐವತ್ತು ದಿವಸದ jeevamrutha ನೀರ್ ಜೊತೆಗೆ ಬಿಡ್ತಾ ಇದೀನಿ. ಐವತ್ತು ದಿವಸ ಆಗಿದೆ ಈ ಜೀವಾಮೃತಕ್ಕೆ. ಇದು jeevamrutha ಹಂಗೆ ನ್ಯಾಚುರಲ್ ಅಲ್ಲೇ ಮಾಡ್ತೀವಿ. ಇನ್ನೂರು ಲೀಟರ್ ಬ್ಯಾರಲ್ ಅಲ್ಲಿ ಹಾಕಿ ಮಾಡ್ತೀವಿ. ಇದು ನ್ಯಾಚುರಲ್ ಸೆವೆನ್ ಡೇಸ್ jeevamrutha ಇದು. ಒಂದು ಎಕರೆಗೆ ನಾಲ್ಕ್ ನಾನ್ನೂರು ಲೀಟರ್ ಕೊಡ್ತೀನಿ. ಅದು ಇನ್ನೂರು ಲೀಟರ್, ಇದು ಇನ್ನೂರು ಲೀಟರ್ ಕೊಡ್ತೀನಿ. ಅವಾಗ ನನಗೆ ಜೀವಾಣುಗಳು ಉತ್ಪತ್ತಿ ಜಾಸ್ತಿ ಆಗುತ್ತೆ, ಬೆಳೆನೂ ತುಂಬಾ ಚೆನ್ನಾಗಿರುತ್ತೆ. ಅಡಿಕೆನೂ ನಂದು ಮೂರು ವರ್ಷ ಆಗಿದೆ, ಬೇಕಾದ್ರೆ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ನಾವು ಬರೀ jeevamrutha ಕೊಟ್ರೆ ಸಾಕಾಗಲ್ಲ, ಏಕದಳ ಹಾಕ್ಬೇಕು, ದ್ವಿದಳ ಹಾಕ್ಬೇಕು. ಜೊತೆಗೆ ಎರಡೂನು ಮಿಕ್ಸ್ ಮಾಡಿದ್ರೆ ದ್ವಿದಳ ಧಾನ್ಯ ಯಾವ್ದಾದ್ರೂ ಆಗ್ಬೋದು, ಮಲ್ಚಿಂಗ್ ಆಗುತ್ತೆ. ಅವಾಗ ಭೂಮಿ ತುಂಬಾ ಫಲವತ್ತಾಗಿರುತ್ತೆ.
Jeevamrutha ಬಿಡ್ತೀರ ಅದನ್ನು
ಸರ್, ಹದಿನೈದು ದಿನಕ್ಕೆ ಒಂದ್ಸಲಿ ಮಾಡಿದ್ರೆ ಆ ಹದಿನೈದು ದಿನಕ್ಕೆ ಒಂದ್ಸಲಿ ಕಂಟಿನ್ಯೂಸ್ ಆಗಿ ಒಂದು ಮೂರು ತಿಂಗಳು ಕೊಡ್ಬೇಕು.
ಹದಿನೈದು ದಿನಕ್ಕೊಂದ್ಸಲ ಕಂಟಿನ್ಯೂಸ್ ಆಗಿ ಮೂರು ತಿಂಗಳ ತನಕ ಕೊಡಬೇಕು.
ಮೂರ್ ತಿಂಗಳು ಮೂರ್ ತಿಂಗಳು ಕೊಡ್ಬೇಕು. ಆಮೇಲೆ ನೀವು ಕೊಡಬೇಕಿಲ್ಲ ಸರ್.
ಹದಿನೈದು ದಿನಕ್ಕೊಂದ್ಸಲ ಇನ್ನೂರು ಇನ್ನೂರು ಲೀಟ್ರು.
ಆಮೇಲೆ ಇನ್ನೂರು ಇನ್ನೂರು ಲೀಟರ್ ಒಂದ್ ಎಕರೆಗೆ ಬ್ಯಾರಲ್ ಅಲ್ಲಿ ಕೊಟ್ರೆ ನಾವು ಹದಿನೈದು ದಿವಸ ಆದ್ಮೇಲೆ ಒಂದು ತಿಂಗಳು ಬಿಟ್ಟು ಒಂದ್ಸಲಿ ಕೊಡ್ಬೋದು.
ಓಕೆ ಓಕೆ.
ಮೂರ್ ತಿಂಗಳು ಕಂಟಿನ್ಯೂಸ್ ಆಗಿ ಕೊಟ್ರೆ ಭೂಮಿ ಫಲವತ್ತಾಗಿರುತ್ತೆ, ಅಲ್ಲಿ ಜೀವಾಣುಗಳು ಇರುತ್ತೆ, ಎರೆಹುಳ ಇರುತ್ತೆ, ಎಲ್ಲ ಉತ್ಪತ್ತಿ ಆಗ್ಬಿಟ್ಟಿರುತ್ತೆ ಜೀವಾಣು. ಅವಾಗ ನಮ್ಗೆ ಲೇಟ್ ಆಗಿ ಕೊಟ್ರು ನಡೀತದೆ. ಅರ್ಜೆಂಟ್ ಅಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಸ್ಟಾರ್ಟಿಂಗು ಹದಿನೈದು ದಿನಕ್ಕೆ ಒಂದ್ಸಲಿ ಇನ್ನೂರು ಇನ್ನೂರು ಲೀಟರ್ ಕೊಡ್ಬೇಕು ಅಂತ ಎಕರೆ ನೀರ್ ಜೊತೆಗೆ.
ಈಗ ಈ ಅಡಿಕೆ ಮರಕ್ಕೆ ನೀವು ಕೊಡ್ಲಿಕ್ಕೆ ಶುರು ಆಗಿ ಎಷ್ಟು ದಿನ ಆಗಿದೆ, ಎಷ್ಟು ತಿಂಗಳಾಗಿದೆ ಈಗ?
ಸರ್, ಮೂರು ವರ್ಷದಿಂದ ಸತತ ಕೊಡ್ತಾ ಇದೀವಿ.
ಮೂರು ವರ್ಷ. ಅದು ಒಂದ್ಸಲ ಅವ್ರಿಗೆ ಅಣ್ಣನಿಗೆ ಕರ್ಕೊಂಡು ಹೋಗಿ ಕೊಡೋದು
ಹಾ, ತಿಂಗಳಿಗೆ ತಿಂಗಳಿಗೆ ಒಂದ್ಸಲಿ ಮೂರು ವರ್ಷದಿಂದ ಸತತವಾಗಿ ಕೊಡ್ತಾ ಇದೀವಿ. ಇಲ್ಲಿ ನೋಡಿ ಸರ್, ಇದು ನಮ್ದು ಯಾವ್ದು ಗೊಬ್ಬರ ಹಾಕಿಲ್ಲ, ಯಾವ್ದು ಕೆಮಿಕಲ್ ಹಾಕಿಲ್ಲ. ಸರಿ,
ಅಲ್ಲೇ ಹಾಗೆ ಹೋಗ್ಬಿಡಿ.
ಇದು ಕಾಫಿ ಒನ್ ಇಯರ್ ಆಗಿದೆ, ಕಾಫಿ ಆಲ್ರೆಡಿ ಬರ್ತಾ ಇದೆ.
ಅಡಿಕೆ ತೋರಿಸಿ.
ಯಾವುದೇ ಕೆಮಿಕಲ್ ಇಲ್ಲ ಇದರಿಂದ ನಮ್ಗೆ ಪಪ್ಪಾಯ ಎಲ್ಲ ನ್ಯಾಚುರಲ್ ಆಗಿ ಬರ್ತಾ ಇದೆ, ಯಾವುದಕ್ಕೂ ಕೆಮಿಕಲ್ ಹಾಕ್ಸಿಲ್ಲ ನಾವು. ನಮ್ಮ ಏಳು ವರ್ಷದಿಂದ ನಮ್ಮ ಜಮೀನಲ್ಲಿ ಯಾವುದೇ ಕೆಮಿಕಲ್ ನಾವು ಸ್ಪ್ರೇನೂ ಮಾಡಿಲ್ಲ, ಏನೂ ತಗೊಂಡು ಬಂದಿಲ್ಲ.
ಅವ್ರ
ಇದು ಪಿಸ್ತಾ ಗಿಡ, ಒಂದು ಐನೂರಿಂದ ಆರ್ನೂರು ಹಣ್ಣಿನ ಗಿಡ ಇದೆ, ಎಲ್ಲಾ ವೆರೈಟಿ. ಇದು ಸೀತಾಫಲ, ಅದು ವಾಟರ್ ಆಪಲ್.
ಇದು ಮಲ್ಚಿಂಗ್ ರೀತಿ
ಇದು ನೋಡಿ ಸರ್, ಅಡಿಕೆ ಮೂರು ವರ್ಷ ಕಂಪ್ಲೀಟ್ ಆಗಿದೆ. ಯಾವುದೇ ತರ ಕೆಮಿಕಲ್ ಹಾಕಿಲ್ಲ ನಾವು, ಎಲ್ಲ ಮಲ್ಚಿಂಗ್ ಮಾಡ್ತೀವಿ. ನಮ್ಗೆ ಮಲ್ಚಿಂಗ್ ಮಾಡಿದ್ರೆ ಇಲ್ಲ ಅದೇ ಗೊಬ್ಬರ ಆಗುತ್ತೆ.
ಇದೇ ಗೊಬ್ಬರ ನಮ್ಗೆ. ಎಷ್ಟು ಮಳೆ ಬಂದ್ರು ಏನು ಕೈಗೆ
ಹ್ಞೂ
ಎತ್ತರ ಆಗಲ್ಲ. ಮತ್ತೆ ಮೂರು ವರ್ಷದ ಗಿಡ ಎರಡು ವರ್ಷ ಮೂರು ತಿಂಗಳಿಗೆ ಹೊಂಬಾಳೆ ಹೊಡೆದಿದೆ.
ಮತ್ತು
ಹಂಗಾಗಿ ನಮ್ಗೆ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಸೆವೆನ್ ಇಯರ್ಸ್ ಇಂದ jeevamrutha ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀನಿ.
ಯಾಕೆ?
ನೈಸರ್ಗಿಕ ಕೃಷಿ ಮಾಡ್ದಾಗಿಂದ ನಮ್ಗೆ ಇದುವರೆಗೂ ಯಾವತ್ತೂ ಲಾಸ್ ಆಗಿಲ್ಲ. ವರ್ಷ ಪೂರ್ತಿ ನನ್ನ ತೋಟದಲ್ಲಿ ಹಣ್ಣಿರುತ್ತೆ.
ಹ್ಞೂ
ಒಂದು ಫಸ್ಟ್ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿವಸನೂ ಹಣ್ಣಿರುತ್ತೆ. ದಿನ ಒಂದೊಂದು ಹಣ್ಣು ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ರೆ ಹಣ್ಣು ತಿಂತೀವಿ ವರ್ಷ ಪೂರ್ತಿ. ಒಂದ್ ಐನೂರಿಂದ ಆರ್ನೂರು ಎಲ್ಲಾ ವೆರೈಟಿ ಇದೆ. ಒಂದು ಏಯ್ಟಿ ಪರ್ಸೆಂಟ್ ಹಣ್ಣಿನ ಗಿಡ ಇದೆ.
ಹ್ಞೂ
ಆ, ಮಿಕ್ಕಿದ್ದೆಲ್ಲ ತರಾನು ಹಾಕೊಂಡಿದ್ವಿ. ಬಾರ್ಡ್ರಲ್ಲಿ ಬೇರೆ ಹಾಕೊಂಡಿದ್ವಿ, ಒಳಗಡೆ ಬೇರೆ ಹಾಕೊಂಡಿದ್ವಿ. ಈಗ ನೆಕ್ಸ್ಟ್ ಇಯರ್ ಸ್ವಲ್ಪ ಇನ್ನೂ ಎಲ್ಲ ಏಲಕ್ಕಿ ಎಲ್ಲ ಹಾಕ್ಬೇಕಂತ ಇದೀವಿ. ಉಳುಮೆ ಮಾಡ್ತಾ ಇಲ್ಲ.
ಹಾಂ
ಉಳುಮೆ ಮಾಡಬಾರ್ದು ಅಡಿಕೆ ತೋಟದಲ್ಲಿ. ಎರಡು ವರ್ಷ ಆದ್ಮೇಲೆ ಉಳುಮೆ ಮಾಡಬಾರ್ದು. ಮೂರು ವರ್ಷ ಕಂಪ್ಲೀಟ್ ಆಯ್ತಂದ್ರೆ ಯಾವುದೇ ಉಳುಮೆ ಮಾಡಬಾರ್ದು ಅಡಿಕೆ ತೋಟದಲ್ಲಿ. ಎರಡು ವರ್ಷ ಮೂರು ತಿಂಗಳಿಗೆ ಹೊಂಬಾಳೆ ಹೊಡೆದಿದ್ದೀವಿ ನಾವು. ಮತ್ತೆ ಹಸಿರೆಲೆ ಗೊಬ್ಬರ ಈ ತರ ನಾವು ಹಸಿರೆಲೆ ಗೊಬ್ಬರ ಕೊಡ್ಬೇಕು. ಎಲ್ಸ ಅಲಸಂದೆ ಆಗಿರ್ಬೋದು, ಅವರೇ ಆಗಿರ್ಬೋದು, ತೊಗರಿ ಯಾವುದೇ ಆಗ್ಲಿ ದ್ವಿದಳ ಧಾನ್ಯದ್ದು ಇಲ್ಲಿ ಕೊಟ್ಟಿದೀವಿ ಎಲ್ಲ. ಈ ತರ ನಾವ್ ಏಕದಳ ಇದಕ್ಕೆ ಮೇವ್ಗೆ ಹಾಕೊಂಡಿದ್ವಿ ಹಸುಗೆ. ಇದನ್ನ ಗೊಬ್ಬರಕ್ಕೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕೊಂಡ್ರೆ ಭೂಮಿ ಫಲವತ್ತತಾಗಿರುತ್ತೆ. ಬರೀ ಏಕದಳ ಹಾಕಿದ್ರೆ ಭೂಮಿ ಎಲ್ಲ ತಿನ್ಕೊಂಡ್ಬಿಡುತ್ತೆ. ಅವಾಗ ಏಕದಳ ದ್ವಿದಳ ಮಿಕ್ಸ್ ಮಾಡಿದ್ರೆ ಭೂಮಿ ಹೆಂಗಿದ್ದು ಹಂಗೆ ಇರುತ್ತೆ.
Done.
Thank you sir.